ನಾನು ಚಾರ್ಜ್ ತಗೊಂಡಿದ್ದೀನಿ. ಮೊದಲನೇದಾಗಿ ನನ್ನ ಪಕ್ಷದ ನಾಯಕರುಗಳಿಗೆ, ನಮ್ಮ ಪಕ್ಷದ ಹೈಕಮಾಂಡ್ಗೆ, ಹಾಗೆ ನಮ್ಮ CLP leader ಆದಂಥ ಸಿದ್ದರಾಮಯ್ಯನವರಿಗೆ, ಹಾಗೆ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವರಿಗೆ, ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರಿಗೆ ಫಸ್ಟು ಧನ್ಯವಾದವನ್ನು ಹೇಳ್ತೇನೆ ನಾನು ಮೊದಲನೇದಾಗಿ. ಹಾಗೆ ನಮ್ಮ ಮಿನಿಸ್ಟ್ರು ಕೂಡ, ರಮಣ ಅವರು ಕೂಡ, ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿಗೂ ಕೂಡ ನಾನಿವತ್ತು ಏನು ನಿಮ್ಮ ಅಧಿಕಾರವನ್ನು ಸ್ವೀಕಾರ ಮಾಡೋ ಸಮಯಕ್ಕೆ ಸಂದರ್ಭಕ್ಕೆ ನಮ್ಮ ಜೊತೇಲಿ ಬಂದು, ನಾವು ಅವರು ಭಾಳ ಹಳೆಯ ಸ್ನೇಹಿತರು, ಜೊತೆಗೆ ಫ್ಯಾಮಿಲಿ, ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಇದ್ದಾಗೆ ನಮ್ಮ ತಂದೆಯವರು, ಅವರು ಅವರ ಎಲ್ಲ ಕುಟುಂಬನೇ ನಮಗೆ ಭಾಳ ಹತ್ರ. ಖಂಡಿತವಾಗಿ ನನಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಮಿನಿಸ್ಟ್ರು ಅವರು ಹೇಳಿದ್ರು, 45 ಲಕ್ಷ ಜನ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಎಂಡ್ ಟು ಎಂಡ್ ಕನೆಕ್ಟಿವಿಟಿನ ಇನ್ನೂ ಒಳ್ಳೆ ರೀತಿಯಲ್ಲಿ ಮಾಡುವಂಥದ್ದು, ಬೆಂಗಳೂರು ನಗರದಲ್ಲಿರುವಂಥ ಪ್ರತಿಯೊಬ್ಬರಿಗೂ BMTC ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರಲ್ಲಿ ಎಲ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ BMTCನ ತಗೊಂಡು ಹೋಗುವಂಥ ಪ್ರಯತ್ನ ನನ್ನ ಕಡೆಯಿಂದ ಇರುತ್ತೆ. 21ನೇ ಶತಮಾನದಲ್ಲಿ ನಾವಿದ್ದೀವಿ, that is the digital ವರ್ಲ್ಡಲ್ಲಿ ಇದ್ದೀವಿ ನಾವು. ಇದನ್ನು ಇನ್ನೂ ಯಾವ ರೀತಿಯಲ್ಲಿ ಡಿಜಿಟಲೈಸ್ ಮಾಡಿ ಯಾವ ಥರ ಜನರಿಗೆ ಇನ್ನೂ ಹತ್ರ ಮಾಡ್ಬೋದು, ಅದು ನನ್ನ ಗುರಿ ಇರುತ್ತೆ. ಜೊತೆಗೆ ಇವತ್ತು ಮೆಟ್ರೋ ಬೆಂಗಳೂರಿಗೆ ಒಂದು ದೊಡ್ಡ ಕನೆಕ್ಟಿವಿಟಿ ಇರೋದ್ರಿಂದ ಮೆಟ್ರೋ ಟು BMTC ಕನೆಕ್ಟಿವಿಟಿನ ಯಾವ ಥರ ಜನರಿಗೆ, ನನ್ನ ಪ್ರಕಾರ ಟೂ ವೀಲರ್ಸು ಕಮ್ಮಿ ಆಗಬೇಕು ಬೆಂಗಳೂರಲ್ಲಿ, ಅಂದರೆ ಅವರು BMTCನ ಉಪಯೋಗಿಸೋ ಥರ ನಾವು ಕನೆಕ್ಟಿವಿಟಿನ ಕೊಡುವಂಥ ಪ್ರಯತ್ನ ನಮ್ಮ ಕಡೆಯಿಂದ ಆಗಬೇಕು. ಅದನ್ನು ನನ್ನ ಪ್ರಯತ್ನ ಇರುತ್ತೆ. ನೀವೇ ಹೇಳಿದ್ರಿ ಲಾಸಲ್ಲಿದೆ ಕಂಪ್ನಿ ಅಂತ, ಅದನ್ನು ನಾವೆಲ್ಲರೂ ಒಳ್ಳೆ MD ಇದ್ದಾರೆ ಅಂತ ಮಿನಿಸ್ಟ್ರು ಕೂಡ ಹೇಳಿದ್ದಾರೆ, ನನಗೂ ಕೂಡ ಭಾಳ ಪರಿಚಿತರು ಇವರು, ಒಳ್ಳೆಯವರು ಇದ್ದಾರೆ. ನಾವು ಖಂಡಿತವಾಗಿ ನೋಡಿ, ಆಮೇಲೆ ಇಲ್ಲೇನೆಂದರೆ ಲಾಭ ನಷ್ಟಕ್ಕಿಂತ ಜನರಿಗೆ ಸೇವೆ ಮಾಡೋದೇ BMTCಯ ಮುಖ್ಯ ಉದ್ದೇಶ. ಲಾಭ ನಷ್ಟ ಉದ್ದೇಶ ಅಲ್ಲ, ಸರ್ಕಾರ ಇದೆ ಲಾಭ ನಷ್ಟ ನೋಡೋಕ್ಕೆ. ನಮ್ಮ ಉದ್ದೇಶ ಏನು ಅಂದರೆ ಜನರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು. ಸೊ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನನ್ನ ಕ್ಷೇತ್ರದಲ್ಲೇ ಈ ಕಚೇರಿ ಕೂಡ ಇರೋದ್ರಿಂದ ನಾನು ಬಹುಶಃ ನನಗೂ ಸ್ವಲ್ಪ ಅನುಕೂಲ ಆಗ್ಬೋದು. ಸೊ ನಿಮ್ಮೆಲ್ರಿಗೂ ನಾನು ಈಗಾಗಲೇ ಬರ್ತಾನೆ ಯೋಚನೆ ಮಾಡಿದೆ, ನಾಳೆ ಮೀಡಿಯಾ ಸ್ನೇಹಿತರನ್ನೆಲ್ಲ ಕರೆಸ್ಬೇಕು ಇಲ್ಲಿಗೆ ಅಂತ, ಇಂಟರ್ವ್ಯೂ ಕೊಡೋಕ್ಕೆಲ್ಲ, ನಿಮ್ಮ ಅಭಿಪ್ರಾಯ ತಗೊಳ್ಳೋಕ್ಕೋಸ್ಕರ ಆಲ್ ಮೀಡಿಯಾ ಸ್ನೇಹಿತರನ್ನ ಕರೆಸಿ ಕೂತು, ಯಾಕಂದರೆ ನೀವು ಸುಮಾರು ಜನ BMTCಯಲ್ಲಿ ಓಡಾಡ್ತಾ ಇದ್ದೀರಿ. ಸೊ ನಿಮ್ಮ ಹತ್ರದಿಂದ ತಿಳ್ಕೊಳ್ಳೋಣ ಇದನ್ನು ಯಾವ ಥರ ಬದಲಾವಣೆ ತರ್ಬೋದು ಅನ್ನೋದು. ಸೊ ನಾನು ಇವತ್ತು ಎಲ್ಲ ಚಾರ್ಜ್ ತೊಗೊಂಡಾದ್ಮೇಲೆ ನಿಮಗೆ ನಾಳೆ ಒಂದು ಇನ್ವಿಟೇಷನ್ ಕೊಡ್ತೀನಿ, ದಯವಿಟ್ಟು ಎಲ್ಲರೂ ಬನ್ನಿ, ನಿಮ್ಮ ಸಜೆಷನ್ಸ್ ಕೊಡಿ ನಮಗೆ, ನಾವು ನೀವು ಜೊತೆ ಸೇರಿಕೊಂಡು ಒಂದು ಬದಲಾವಣೆಯನ್ನು ತರೋ ಪ್ರಯತ್ನ ಮಾಡೋಣ.